ಇಂದು ಗಂಗಾವತಿಯಲ್ಲಿ ಅಬಕಾರಿ ಅಧಿಕಾರಿಯಾದಂಥ ವಿಠಲ್ ಪಿರ್ಗಣ್ಣನವರು ನಾವು ಆಫೀಸಿಗೆ ಸಾಕಷ್ಟು ಬಾರಿ ಭೇಟಿ ಕೊಟ್ಟರೆ ಆಫೀಸ್ನಲ್ಲಿ ಅವರು ಸಿಗ್ತಾ ಇಲ್ಲ. ಫೋನ್ ಮಾಡಿದರೆ ಫೋನ್ ತಗೊಳ್ತಾ ಇಲ್ಲ. ಹಳ್ಳಿಗಳಲ್ಲಿ ದಿನೇ ದಿನ ಅಕ್ರಮ ಮದ್ಯ ಮಾರಾಟ ಒಂದೊಂದು ಹಳ್ಳಿಯಲ್ಲಿ 10-15 ಕಡೆ ಜಾಸ್ತಿ ಆಗಿದ್ದಾವೆ. ಸಾಕಷ್ಟು ಮಹಿಳೆಯರು, ಯುವಕರು ಹಾಳಾಗಿ ಹೋಗ್ತಾ ಇದ್ದಾರೆ ಅಂತಂದು ಸಾಕಷ್ಟು ಬೇರೆ ದೂರು ಸಹ ಮಹಿಳೆಯರು ನಮ್ಗೆ ಕೊಟ್ಟಿದ್ದಾರೆ ಸಂಘಟನೆಯವರಿಗೆ. ನಾವು ದೂರು ಕೊಟ್ಟರು ಸಹ ಇವರು ಯಾವುದೇ ಕ್ರಮ ತೆಗೆದುಕೊಳ್ತಾ ಇಲ್ಲ. ಆಮೇಲೆ ಗಂಗಾವತಿಯ ಶಾಸಕರಾದಂಥ ಜನಾರ್ದನ್ ರೆಡ್ಡಿಯವರು ಈಗ ಮಂಥನದಲ್ಲಿ ಪ್ರಥಮ ಸಭೆಯೊಳಗೆ ಇಡೀ ಗಂಗಾವತಿ ತಾಲೂಕಿನ ಎಲ್ಲ ಹಳ್ಳಿಗಳಲ್ಲಿ ಏನು ಅಕ್ರಮ ಮದ್ಯ ಮಾರಾಟ ನಡೀತಾ ಇದೆಯೋ ಅವನು ಬಂದ್ ಮಾಡಬೇಕು ಮತ್ತು ಮದ್ಯವನ್ನು MRPಗೆ ಮಾರಾಟ ಮಾಡ್ಬೇಕಂತೇಳಿ ಅಬಕಾರಿ ಇಲಾಖೆಯವರಿಗೆ ಸೂಚನೆ ಕೊಟ್ಟಿದ್ದರೂ ಸಹ ಅವರ ಆದೇಶಕ್ಕೆ ಕಿಮ್ಮತ್ತಿಲ್ಲದಂತಾಗಿದೆ. ಮತ್ತು ಈ ಅಧಿಕಾರಿ ಸಾಕಷ್ಟು ಭ್ರಷ್ಟಾಚಾರದಿಂದ ಕೂಡಿದ್ದು, ಈತ ಹೇಳ್ತಾನೆ ಆಫೀಸ್ನೊಳಗೆ ಹೋದರೆ ಇಲ್ಲ ಸರ್, ಅವರು ಅಲ್ಲಿ ಇನ್ಸ್ಪೆಕ್ಷನ್ಗೆ ಹೋಗ್ಯಾರ, ಇಲ್ಲಿ ಇನ್ಸ್ಪೆಕ್ಷನ್ಗೆ ಹೋಗಿದಾರ, ಆ ಹಳ್ಳಿಯೊಳಗೆ ಬಾಟ್ಲಿ ಹಿಡಿಯೋಕೆ ಹೋಗ್ಯಾರ, ಈ ಹಳ್ಳಿಯೊಳಗೆ ಬಾಟ್ಲಿ ಹಿಡಿಯೋಕೆ ಹೋಗ್ಯಾರ ಅಂತ ಹೇಳ್ತಾರೆ. ನಮ್ಮ ಸಂಘಟನೆಯವರು ಎಲ್ಲ ಹಳ್ಳಿಗಳಲ್ಲಿದ್ದಾರೆ. ಅಲ್ಲಿ ನಾವು ಕೇಳಿ ವಿಚಾರಣೆ ಮಾಡಿದಾಗ ಯಾವ ಅಧಿಕಾರಿಗಳು ಯಾವ ಹಳ್ಳಿಯೊಳಗೆ ಬಂದಿಲ್ಲ ಅಂತ ಹೇಳ್ತಾರೆ. ಒಂದು ವೇಳೆ ನಮ್ಮ ಸಂಘಟನೆಯವರು ಯಾವ ಹಳ್ಳಿಗೆ ಬಾಟ್ಲಿ ಮಾರ್ತಾರಂತ ಅವರು ಸಹ ಹಿಡಿದು ಕೊಟ್ಟು ಫೋನ್ ಮಾಡಿದರೆ ಇವರು ಅಲ್ಲಿ ಸ್ಥಳಕ್ಕೆ ಬರೋದಿಲ್ಲ. ಒಂದು ವೇಳೆ ಬರಬೇಕಾದ್ರೆ ಯಾರು ಬಾಟ್ಲಿ ಮಾರ್ತಾರೆ ಅವ್ರಿಗೆ ಇವರೇ ಇನ್ಫಾರ್ಮ್ ಮಾಡ್ತಾರೆ, ನಾವು ಬರ್ತಾ ಇದ್ದೀವಿ, ಬಾಟ್ಲಿ ಬಚ್ಚಿಟ್ಬಿಡ್ರಿ, ಅಂಗಡಿ ಬಂದ್ ಮಾಡಿಬಿಡ್ರಿ, ನೀವು ಎಲ್ಲಾರು ಹೋಗ್ಬಿಡ್ರಿ ಅಂತೇಳಿ ಹೇಳಿ ಇವರು ಇನ್ಸ್ಪೆಕ್ಷನಿಗೆ ಬರ್ತಾರೆ. ಇಂಥ ಭ್ರಷ್ಟ ಅಧಿಕಾರಿಗಳು ಗಂಗಾವತಿ ಒಳಗೆ ನಮಗೆ ಬೇಕೇ? ಆದುದರಿಂದ ಈ ವಿಠ್ಠಲ್ ಪಿರ್ಗಣ್ಣನವರಂಥ ಭ್ರಷ್ಟ ಅಧಿಕಾರಿಯನ್ನು ತಾವು ಮೇಲಾಧಿಕಾರಿಗಳು ಮತ್ತು ಸರ್ಕಾರ ಕೂಡಲೇ ಅವರನ್ನು ಅಮಾನತುಗೊಳಿಸಬೇಕು, ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳುವುದರ ಜೊತೆಗೆ ನಮ್ಮ ಸ್ಥಳೀಯ ಪತ್ರಿಕೆ Nitya Karnataka ಪತ್ರಿಕೆ ಇದರ ಬಗ್ಗೆ ಸಾಕಷ್ಟು ವರದಿ ಕೊಟ್ಟಿದೆ, ವರದಿ ಮಾಡಿದೆ. ಆದರೂ ಈ ಪತ್ರಿಕೆಯ ಸಂಪಾದಕರು ಎಲ್ಲ ರೀತಿಯಿಂದ ಇದನ್ನು ವರದಿ ಕಲೆಕ್ಟ್ ಮಾಡಿ ಎಲ್ಲ ಹಳ್ಳಿಗಳಲ್ಲಿ ಸಂಘಟನೆಯವರ, ಮಹಿಳೆಯರ, ಯುವಕರ, ವಿದ್ಯಾರ್ಥಿಗಳ ಮತ್ತು ಪ್ರಜ್ಞಾವಂತ ನಾಗರಿಕರ ಎಲ್ಲರ ಕಡೆಯನ್ನು ವಿಚಾರಣೆ ಮಾಡಿ ಸುದ್ದಿ ಪ್ರಕಟಣೆ ಮಾಡಿದ್ರು ಸಹ ಇವತ್ತಿಗೂ ಕ್ರಮ ತೆಗೆದುಕೊಳ್ತಾ ಇಲ್ಲ. ಆದುದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಇತ್ತ ಒಂದು ಸಾರಿ ಗಮನ ಹರಿಸಬೇಕು. ಇಂಥ ಭ್ರಷ್ಟ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸಿ ಇವರನ್ನು ಕೂಡಲೇ ನೌಕರಿಯಿಂದ ಅಮಾನತುಗೊಳಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಏನಂದರೆ, ಯಾರೋ ಒಬ್ಬ ಖಾಸಗಿ ವ್ಯಕ್ತಿನ MRP ದರಕ್ಕಿಂತ ಹೆಚ್ಚಿಗೆ ಮಾರ್ತಕ್ಕಂಥ ವ್ಯಕ್ತಿನ ರಕ್ಷಣೆ ಮಾಡೋ ಸಲುವಾಗಿ ತಮ್ಮ ಸಿಬ್ಬಂದಿಯನ್ನೇ ಕಿರಿಕಿರಿ ಕೊಟ್ಟು ಮತ್ತು ಮಹಿಳಾ ಸಿಬ್ಬಂದಿ, ಮಹಿಳಾ ಡ್ರೈವರ್, ದಲಿತ ಡ್ರೈವರ್, ಇಂಥ ಒಬ್ಬ ಡ್ರೈವರ್ಗಳಿಗೆ ಮಾನಸಿಕ ಕಿರುಕುಳ ಕೊಡ್ತಾ ಇದ್ದಾರಂತ ನಮಗೆ ಸಾರ್ವಜನಿಕವಾಗಿ ಮತ್ತು ಅವರಿಗೆ ಯಾವುದೇ ರೀತಿಯಿಂದ ನೀವು ಮಾತಾಡಬಾರ್ದು ಅಂತೇಳಿ ಇವತ್ತು ನಾವು Nitya Karnataka ಪತ್ರಿಕೆಯಲ್ಲಿ ಸಹ ನೋಡಿದ್ದೇವೆ. ಆದರೆ ಇವರು ಈ ನಮ್ಮ ಸ್ನೇಹಿತರಾದಂಥ ದಲಿತ ಸಂಘಟನೆಯವರು ಈ ಹೆಣ್ಮಗಳಿಗೆ ಇಷ್ಟು ಅನ್ಯಾಯ ಆದರೆ ಯಾಕೆ ಸುದ್ದಿ ಎತ್ತಾ ಇಲ್ಲ ಇವರು? ನೀವು ಯಾಕೆ ಹೋರಾಟ ಮಾಡ್ತಾ ಇಲ್ಲ? ಆದರೆ ನಾವು ನಮ್ಮ ರೈತ ಸಂಘದ ವತಿಯಿಂದ ಹಿಂದೆ ಒಂದು ಸಾರಿ ನಾವು ದೆಬ್ಬ ಬಂಡಿಯಲ್ಲಿ ಬಾಟ್ಲಿ ಇಟ್ಕೊಂಬಂದು ಶ್ರೀಕೃಷ್ಣ ದೇವರ ವೃತ್ತದಿಂದ ನಾವು ಅಬಕಾರಿ ಇಲಾಖೆವರೆಗೆ ಬಂದಿದ್ವಿ, ಹೋರಾಟ ಮಾಡಿದ್ವಿ. ಮುಂದೆ ಮತ್ತೆ ಅದೇ ರೀತಿಯಾಗಿ ನಾವು ದೊಡ್ಡ ಹೋರಾಟವನ್ನು ನಮ್ಮ ಕರ್ನಾಟಕ ರೈತ ಸಂಘ ಹಸಿರು ಸೇನೆ ವತಿಯಿಂದ ಮತ್ತೆ ನಾವು ಹೋರಾಟನ ಹಮ್ಮಿಕೊಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ. ಇಂದು ಅಬಕಾರಿ ಇಲಾಖೆಯೊಳಗೆ ಒಂದು ಡ್ರೈವರ್ ಆಗಿರ್ತಕ್ಕಂಥ ಒಂದು ದಲಿತ ಮಹಿಳೆಗೆ ಇವರೇನು ಟಾರ್ಚರ್ ಕೊಟ್ಟು ಬರ್ಸ್ಕೊಂಡು ನೀವು ಇದು ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರಲ್ಲ, ಇದಕ್ಕೆ ಸಂಬಂಧಪಟ್ಟಂಥ ಮೇಲಧಿಕಾರಿಗಳು, SC ST ಆಯೋಗ ಏನು ಮಾಡ್ತಾ ಇದೆ, ಏನು ಕ್ರಮ ತಗೊಂಡಿರಿ? ಇದ್ರ ಬಗ್ಗೆ ನೀವು ಯಾಕೆ ಈ ಅಧಿಕಾರಿಯನ್ನು ವಿಚಾರಣೆ ಮಾಡ್ತಾ ಇಲ್ಲ ನೀವು? ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಮಹಿಳಾ ಸಂಘಟನೆಯವರಾಗಲಿ, ಆಮೇಲೆ SC ST ಆಯೋಗದವರು, ಜಿಲ್ಲಾಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟಂಥ ಅಬಕಾರಿ ಮೇಲೆ ಅಧಿಕಾರಿಗಳು, ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಇವರನ್ನು ವಿಚಾರಣೆಗೆ ಒಳಪಡಿಸ್ಬೇಕು. ವಿಚಾರಣೆ ಒಳಪಡಿಸಿ ಇವರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಬೇಕಂತೇಳಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ.